ನಮಸ್ಕಾರ ವೀಕ್ಷಕರೇ, ನಮಸ್ಕಾರ. ಇವತ್ತು ರವಿವಾರ, ರಜೆ ದಿನ ಅಲ್ವಾ? ಇವತ್ತು ವಿಶೇಷ ಸುದ್ದಿಗಳೊಂದಿಗೆ ನಾನು ಸೈಯದಂತ ವಿಶೇಷ ಸುದ್ದಿಗಳೊಂದಿಗೆ ಬರ್ತಾ ಇದ್ದೀನಿ. ಏನೋ ಇವತ್ತು ಮನರಂಜನೆ ಮಾಡ್ತಾ ಇರ್ಬೇಕು ಎಲ್ಲರೂ ನೀವು. ಆದರೂ ನಮ್ಮ ಮಾತೃಭೂಮಿ, ಜನ್ಮದ ಸ್ಥಳ ಘಟಪ್ರಭಾ, ಮತ್ತೆ ಘಟಪ್ರಭಾಕ್ಕೆ ಬರ್ತಾ ಇದ್ದೀನಿ ವೀಕ್ಷಕರೇ. ಜಗತ್ತು ಪ್ರಸಿದ್ಧ ಘಟಪ್ರಭಾ ಯಾವುದು? ಜಗತ್ತು ಪ್ರಸಿದ್ಧ, ದೇಶ ವಿದೇಶಗಳಿಂದ ಜನ ಬರ್ತಿದ್ರು ಇಲ್ಲಿ. ಯಾವ ಕಾರಣಕ್ಕೋಸ್ಕರ ಬರ್ತಿದ್ರು? ಇಲ್ಲಿಯ ಹವಾಮಾನ, ಇಲ್ಲಿಯ ಕುಡಿಯುವ ನೀರು, ಪ್ರತಿಯೊಂದು ಸಾವಿರಾರು ರೋಗಗಳಿಗೆ ರಾಮಬಾಣ ಇದ್ದಂಥ ಈ ಘಟಪ್ರಭಾ. ವಾತಾವರಣ ಅನುಕೂಲಕರ, ರಹವಾಸಿಗಳಿಗೆ ಇರಲಿಕ್ಕೆ ವಾಸ್ತವ್ಯದ ವ್ಯವಸ್ಥೆ. ಇಂಥ ಕರ್ಮಭೂಮಿಯಲ್ಲಿ ಒಂದು ಮೂಲಭೂತ ಐದು ಸಮಸ್ಯೆಗಳಿಂದ ಈ ಜಗತ್ತು ಪ್ರಸಿದ್ಧ ಘಟಪ್ರಭಾ ಹೆಸರುವಾಸಿಯಾಗಿಲ್ಲ. ಅವು ಯಾವಪ್ಪ ಅಂದರೆ ನೋಡಿ, ಬೆಳೆಯುತ್ತಿರೋ ನಗರ ಘಟಪ್ರಭಾ. ಇಲ್ಲಿ ಘಟಪ್ರಭಾದಲ್ಲಿ ಮೂಲವಾಸ ನಿವಾಸಿಗಳಿಗಿಂತ ವಲಸೆ ಬಂದವರೇ ಹೆಚ್ಚಾಗಿದ್ದಾರೆ. ಈ ವಲಸೆ ಬಂದವರಿಂದ ಸಾಕಷ್ಟು ಬಡಾವಣೆಗಳು ಬೆಳೆಯುತ್ತಿರುವ ನಗರವಾಗಿ ಬಿಟ್ಟಿದೆ. ಈ ನಗರಕ್ಕೆ ಘಟಪ್ರಭಾ ಅಂತ ಹೆಸರು ಯಾಕೆ ಬಂತಪ್ಪ? ಎಷ್ಟೋ ಜನ ಕೇಳ್ತಿರ್ಬೇಕು, ಘಟಪ್ರಭೆ ಅಂದ್ರೆ ಏನು, ಘಟಪ್ರಭಾದ ಅರ್ಥ ಏನು? ಎಲ್ರಿಗೂ ಯಾರಿಗೂ ಗೊತ್ತಿಲ್ಲ ಇರ್ಲಿಕ್ಕಿಲ್ಲ, ಕೆಲವ್ರಿಗೆ ಗೊತ್ತಿರ್ಬೇಕು ನಮ್ಮ ಹಿರಿಯರಿಗೆ. ಆದರೂ ಘಟಪ್ರಭಾ ಅಂದ ತಕ್ಷಣ ಘಟಪ್ರಭಾ ಅಂದ್ರೆ ಏನು? ಘಟಪ್ರಭಾ ನದಿಯಪ್ಪ, ಘಟಪ್ರಭಾ ನದಿ. ಆ ನದಿಗೆ ಘಟಪ್ರಭಾ ಅಂತ ಹೆಸರೇನು ಬಂತು? ಘಟ ಅಂದ್ರೆ ಏನು, ಪ್ರಭೆ ಅಂದ್ರೆ ಏನು? ಅದಕ್ಕೆ ನಾನು ಇವತ್ತು ಅದನ್ನ ವಿವರಿಸಿ ಹೇಳ್ತೀನಿ ಕೇಳಿ. ಘಟ ಅಂದ್ರೆ ಮಡಕೆ, ಪ್ರಭೆ ಅಂದ್ರೆ ಹರಿ. ಘಟಪ್ರಭೆ ಮಡಕೆಯಿಂದ ಹರಿಯುತ್ತಿರುವ ನೀರಿನ ತಾಣ ಅಂದ ಹಾಗೆ. ಇದು ನಮ್ಮ ಹಿರಿಯರು ಹೇಳಿಕೊಟ್ಟಿದ್ದು. ಇದನ್ನ ನಾವು ಈಗ ಈ ಘಟಪ್ರಭಾ ಹೆಸರುವಾಸಿಯಾದಂಥ ಊರು, ಎಷ್ಟೋ ಜನ ವಾಸ ಮಾಡ್ತಾ ಇದ್ದಾರೆ, ವ್ಯಾಪಾರಿಗಳು, ಉದ್ಯಮಿಗಳು, ಅನೇಕ ಜನರು ಬರ್ತಾ ಇದ್ದಾರೆ. ಪ್ರಸಿದ್ಧ ಆಸ್ಪತ್ರೆಗಳಿವೆ, ಜಗತ್ತು ಪ್ರಸಿದ್ಧ ತರಕಾರಿಗೆ ಸುತ್ತಮುತ್ತಲಿನ ನೂರಾರು ಹಳ್ಳಿಗಳಿಂದ ಘಟಪ್ರಭಾಕ್ಕೆ, ಕಾಯಿಪಲ್ಲೆ ಮಾರ್ಕೆಟ್ಗೆ ಹೆಸರುವಾಸಿಯಾದಂಥ ಘಟಪ್ರಭಾ. ಘಟಪ್ರಭಾ ತರಕಾರಿ ಎಲ್ಲೆಲ್ಲಿವರೆಗೆ ಹೋಗುತ್ತೆ ಹೇಳಿ ನೋಡೋಣ. ವಿದೇಶಕ್ಕೆ ಹೋಗುತ್ತೆ, ನಂಬಿತೀರಾ? ಘಟಪ್ರಭಾ ತರಕಾರಿ ವಿದೇಶದಲ್ಲಿ ಸಿಗುತ್ತೆ, ನಂಬ್ತೀರಾ? ನಂಬಲಿಕ್ಕಿಲ್ಲ ನೀವು. ಅದೇ ಆಗಿ ಹೋಗುತ್ತಪ್ಪ ಘಟಪ್ರಭಾ ತರಕಾರಿ? ನೋಡಿ, ಘಟಪ್ರಭಾದಿಂದ ದೈನಂದಿನವಾಗಿ ಮಹಾರಾಷ್ಟ್ರದ ಪ್ರತಿಯೊಂದು ನಗರಗಳಿಗೆ ಹೋಗುತ್ತೆ, ಗೋವಾ ರಾಜ್ಯಕ್ಕೆ ಹೋಗುತ್ತೆ, ರಾಜಸ್ಥಾನ್ಗೆ ಹೋಗುತ್ತೆ, ಮುಂಬೈವರೆಗೆ ಹೋಗುತ್ತೆ. ನೇರವಾಗಿ ಮುಂಬೈ ಹೋಗೋಲ್ಲ, ಇಲ್ಲಿಂದ ಮಾ ಕೋಲ್ಹಾಪುರ್ಗೆ ಹೋಗುತ್ತೆ, ಕೋಲ್ಹಾಪುರದಿಂದ ಪೂನಾಕ್ಕೆ ಹೋಗುತ್ತೆ, ಪೂನಾದಿಂದ ಫ್ರೀಜರ್ದಲ್ಲಿ ಹಾಕಿ ವಿದೇಶಕ್ಕೆ ಕಳಿಸುತ್ತಾರೆ. ಅವು ಯಾವ ತರಕಾರಿಯಪ್ಪ ನಮ್ಮದು ಭಾಳ ಇಂಪಾರ್ಟೆಂಟ್ ಅಂದರೆ, ಒಂದು ಕ್ಯಾಬೇಜು ಮತ್ತು ಫ್ಲವರು.
ಎಷ್ಟೋ ವಿದೇಶದಲ್ಲಿ ಘಟಪ್ರಭಾ ತರಕಾರಿ ಹೋಗುತ್ತೆ. ಎಲ್ಲಿ ತಯಾರಾದದ್ದು? ಘಟಪ್ರಭಾದಲ್ಲಿ ತಯಾರಾಗಿದ್ದು. ನಮ್ಮ ರೈತಾಪಿ ಜನಗಳು ನಮ್ಮ ನೀರಾವರಿ ಸೌಲಭ್ಯದಿಂದ ತಮ್ಮ ಗದ್ದೆಗಳಲ್ಲಿ ಚೆನ್ನಾಗಿ ಸೊಂಪಾಗಿ ಕಾಳಜಿಪೂರ್ವಕವಾಗಿ ಬೆಳೆಸಿದಂಥ ತರಕಾರಿಗಳನ್ನು ವಿದೇಶಕ್ಕೆ ಹೋಗುವಂಥ ಏರ್ಪಾಡು ಘಟಪ್ರಭಾ ಮಾರ್ಕೆಟದ ಪ್ರಮುಖ ಸ್ಥಾನ. ಇದರಿಂದ ಘಟಪ್ರಭಾ ಗ್ರಾಮ ಸಾರಿ ಘಟಪ್ರಭಾ ಪಟ್ಟಣ ಪಂಚಾಯಿತಿಗೆ ಲಕ್ಷಾಂತರ ರೂಪಾಯಿ ಆದಾಯನೂ ಇದೆ. ರೈಲು ನಿಲ್ದಾಣದಿಂದ ಹೋಗುತ್ತೆ, ರೈಲು ಮುಖಾಂತರ, ಖಾಸಗಿ ವಾಹನಗಳ ಮುಖಾಂತರ ತರಕಾರಿ ಹೋಗುತ್ತೆ. ಈ ತರಕಾರಿಗೆ ಹೆಸರುವಾಸಿ ಆದ ಮೇಲೆ ಇದಕ್ಕೆ ಮೂಲಭೂತ ಸೌಲಭ್ಯಗಳಿಂದ ವಂಚಿತ ಆಗಿದೆಯಲ್ಲ ಘಟಪ್ರಭಾ. ಅವು ಯಾವಪ್ಪ ಮೂಲಭೂತ ಸೌಲಭ್ಯಗಳಂದ್ರೆ? ನೋಡಿ, ಸಾಯಂಕಾಲ ಎಲ್ಲರೂ ಯಾರು ಮಧುಮೇಹಿಗಳಿರ್ಬೋದು, ರಕ್ತದೊತ್ತಡದವರು ಇರ್ಬೋದು, ಹೃದಯ ಕಾಯಿಲೆಯವರು ಇರ್ಬೋದು, ಒಂದು ಉದ್ಯಾನವನದ ಅವಶ್ಯಕತೆ ಇದೆ. ಪಟ್ಟಣ ಪಂಚಾಯಿತಿ ಮಲ್ಲಾಪುರ ಪಿ ಜಿ ಬೆಳೆಯುತ್ತಿರೋ ನಗರಕ್ಕೆ ಇದನ್ನು ಭಾಳ ಗಂಭೀರವಾಗಿ ತೆಗೆದುಕೊಳ್ಬೇಕು. ನಾನು ಮಾನ್ಯ ಜಿಲ್ಲಾಧಿಕಾರಿಗಳವರ ಜೊತೆ ಈ ಬಗ್ಗೆ ವಿಶೇಷವಾಗಿ ಚರ್ಚೆ ಮಾಡಿದ್ದೀನಿ. ಮೂಲಭೂತ ಸೌಲಭ್ಯ ಘಟಪ್ರಭಾಕ್ಕೆ ಯಾವುದಪ್ಪ? ಮೊಟ್ಟ ಮೊದಲು ಉದ್ಯಾನವನ. ಯಾರೋ ತಮ್ಮ ಮಕ್ಕಳ ಜೊತೆ ಸಾಯಂಕಾಲ ಒಂದು ಸಾಯಂಕಾಲ ವಿಹಾರ ಆಗಲಿ, ಏನೋ ಒಂದು ತಿರುಗಾಡ್ಲಿಕ್ಕಾಗಲಿ ಒಂದು ಉದ್ಯಾನವನ ಬೇಕು. ಎರಡನೇದೇನಪ್ಪ? ಒಂದು ಬೃಹತ್ ಆಕಾರದ ಸರ್ಕಾರಿ ಆಸ್ಪತ್ರೆ ಪ್ರಮುಖವಾಗಿ ಬೇಕು. ಯಾಕಂದ್ರೆ ಇಲ್ಲಿ ಎಲ್ಲ ಇರೋ ಜನ ಏನು ಕೂಲಿಕಾರ ಜನ ಹೆಚ್ಚಿದ್ದಾರೆ ಘಟಪ್ರಭಾದಲ್ಲಿ. ಇವತ್ತು ದುಡಿಯೋದು ಇವತ್ತು ತಂದೆ ತಿನ್ನುವಂಥ ಜನ ಬಹಳ. ಯಾಕಂದ್ರೆ ಕಾರ್ಮಿಕರಿದ್ದಾರೆ, ಮೇಸನ್ಸ್ ಇದ್ದಾರೆ, ಕಾರ್ಮಿಕ ಕೂಲಿಕಾರರಿದ್ದಾರೆ, ಪೇಂಟರ್ಸ್ ಇದ್ದಾರೆ, ಬಹಳ ಕೂಲಿಕಾರ ಜನ ಘಟಪ್ರಭಾದಲ್ಲಿ. ಕಡಿಮೆ ಬೆಲೆಯಲ್ಲಿ ಕೆಲಸ ಮಾಡೋರು ನಮ್ಮ ಘಟಪ್ರಭಾದಲ್ಲಿ. ಇಲ್ಲಿಂದ ಈ ವಲಸೆ ಹೋಗ್ತಾ ಕರ್ಕೊಂಡು ಹೋಗ್ತಾರೆ ಜನ. ನಮ್ಮ ಬಿಲ್ಡಿಂಗ್ ಕಟ್ಟೋದಿದೆಯಪ್ಪ, ನಮ್ಮ ಬಿಲ್ಡಿಂಗ್ಗೆ ಬಣ್ಣ ಹಚ್ಚೋದಿದೆಯಪ್ಪ ಅಂತ ಕರ್ಕೊಂಡು ಹೋಗ್ತಾರೆ. ಇಂಥ ಒಂದು ಹೆಸರುವಾಸಿಯ ಊರಿಗೆ ಒಂದು ಸರ್ಕಾರಿ ಆಸ್ಪತ್ರೆ ಬೇಡವಾ? ಬಡ ರೋಗಿಗಳಿಗೆ ಉಚಿತ ಚಿಕಿತ್ಸೆ. ಸನ್ಮಾನ್ಯ ಆರೋಗ್ಯ ಮಂತ್ರಿ ರಾಮುಲು ಅವರಿಗೆ ನಾನು ಹೇಳ್ತಾ ಇದ್ದೀನಿ, ಇದು ರಾಮುಲು ಅವರು ಕಾಳಜಿಪೂರ್ವಕ ವ್ಯಕ್ತಿ, ಆರೋಗ್ಯ ಮಂತ್ರಿ, ಬಡ ಜನರ ಬಡತನದಿಂದ ಬಂದವರು, ಬಡತನದ ಬೇಗೆಯನ್ನು ಅರಿತವರು, ಬಡತನದ ಕಷ್ಟವನ್ನು ಅರಿತವರು ರಾಮುಲು ಅವರು. ದಯವಿಟ್ಟು ರಾಮುಲು ಅವರಿಗೆ ಈ ಸುದ್ದಿ ಮುಟ್ಟೋವರೆಗೆ ನೀವು ಶೇರ್ ಮಾಡಿ. ಮುಟ್ಟುತ್ತೆ ಅದು, ಎರಡು ದಿನ ಮೂರು ದಿನದಲ್ಲಿ ಮುಟ್ಟುತ್ತೆ. ಯಾಕಂದರೆ ನಾವು ಹತ್ತು ದಿನ ಆಯಿತು ಚಾನಲ್ಲು ನಂಬರ್ ಒನ್ ನಮ್ಮ ಚ ಪ್ರಾರಂಭ ಮಾಡಿ ಎಷ್ಟೋ ಸಮಸ್ಯೆಗಳಿಗೆ ಪರಿಹಾರ ಸಿಗ್ತಾ ಇದ್ದಾವೆ. ಅದೇನೋ ನಿಮ್ಮೆಲ್ಲರ ಆಶೀರ್ವಾದ ಇದೆ, ಆ ದೇವರ ಆಶೀರ್ವಾದ, ನಿಮ್ಮೆಲ್ಲರ ಕೃಪಾ ಆಶೀರ್ವಾದ, ನಿಮ್ಮ ಪ್ರೀತಿ ವಿಶ್ವಾಸ. ನಾನು ಈ ಚಾನಲ್ ಮುಖಾಂತರ ಏನೋ ಘಟಪ್ರಭಾ ನಗರಕ್ಕೆ ಒಂದು ಮೂಲಭೂತ ಸೌಲಭ್ಯಗಳನ್ನ ಮಾಡಬೇಕಂತ ವಿಚಾರ ಮಾಡ್ಕೊಂಡು ಈ ಚಾನಲನ್ನು ಪ್ರಾರಂಭ ಮಾಡಿದ್ದೀನಿ.
ಒಂದನೇದು ಉದ್ಯಾನವನ, ಎರಡನೇದು ಸರ್ಕಾರಿ ಆಸ್ಪತ್ರೆ. ನನಗೆ ಪತ್ರ ಮುಖಾಂತರ ತಿಳಿಸಿದ್ದಾರೆ ಪಾಪ ಹಸನ್ ಎಂಗಳೆ ಅಂತ ಅನ್ನೋರೊಬ್ರು ಘಟಪ್ರಭಾ ನಿವಾಸಿ, ಪತ್ರ ಮುಖಾಂತರ ತಿಳಿಸಿದ್ದಾರೆ, ಕಮೆಂಟ್ ಮಾಡಿದ್ದಾರೆ. ಬಹಳ ಜನ ಮಾಡಿದ್ದಾರೆ. ಅವರವರ ವಿಧ ವಿಧವಾದ ಯೋಜನೆಗಳಿವೆ, ಅವೆಲ್ಲ ಗಂಭೀರವಾದ ಯೋಜನೆಗಳಿವೆ, ನಿಧಾನವಾಗಿ ಆಗ್ಬೋದು. ಇಂಥ ಮೂರನೇ ಯೋಜನೆ ಏನಪ್ಪ, ಪದವಿ, ಸರ್ಕಾರಿ ಪದವಿ ಕಾಲೇಜುಗಳು ಬೇಕು. ತಾಂತ್ರಿಕತೆಯಿಂದ ಇಂಜಿನಿಯರಿಂಗ್ ಕಾಲೇಜ್ ಬೇಕು, I T I college ಬೇಕು, ಡಿಪ್ಲೊಮಾ ಕಾಲೇಜುಗಳು ಬೇಕು. ನಮ್ಮ ಮಕ್ಕಳು ಇವತ್ತು ಗೋಕಾಕಕ್ಕೆ ಮತ್ತು ಬೆಳಗಾವಕ್ಕೆ, ಹುಕ್ಕೇರಿ ತಾಲೂಕಕ್ಕೆ ಹೋಗುವಂಥ ಪರಿಸ್ಥಿತಿ ನಿರ್ಮಾಣ ಆಗಬಾರ್ದಾಗೆ ಸರ್ಕಾರ, ಮಾನ್ಯ ಸುರೇಶ್ ಕುಮಾರ್ ಅವರೇ, ಬಹಳ ಒಳ್ಳೆ ಕಾನೂನು ಮಂತ್ರಿಗಳು ನೀವು, ಅದರಲ್ಲೂ ಎಜುಕೇಷನ್ ಮಿನಿಸ್ಟರ್ ತೊಗೊಂಡಿದ್ದೀರಾ, ಶಿಕ್ಷಣ ಮಂತ್ರಿ ಆಗಿದ್ದೀರಾ, ನೇರ ನೆಟ್ಟ ನಿರಂತರವಾಗಿ ದಿಟ್ಟವಾಗಿ ಮಾತಾಡೋರು ನೀವು, ಭಾಳ ಒಳ್ಳೆ ಮಂತ್ರಿಗಳು ನೀವು. ಯಾಕಂದರೆ ಹಲವಾರು ಬಾರಿ ನಿಮ್ಮನ್ನು ವಿರೋಧ ಪಕ್ಷದಲ್ಲಿದ್ದಾಗ ನಾನು ನೋಡಿದ್ದೀನಿ, ನಿಮ್ಮ ಚೇಂಬರ್ದಲ್ಲಿ ನಾನು ಮಾತಾಡಿದ್ದೀನಿ ಸಹಿತ. ಈಗ ನೀವು ಒಂದು ಶಿಕ್ಷಣ ಇಲಾಖೆಯ ಮಂತ್ರಿಗಳಾಗಿ ಬಂದಿದ್ದೀರಾ, ಅದಕ್ಕೆ ಘಟಪ್ರಭಾ ನಗರಕ್ಕೆ ಪದವಿ ಕಾಲೇಜುಗಳನ್ನು ಮಂಜೂರಾತಿ ಮಾಡಬೇಕು. ಅವರ ಸಹಪಾಠಿಗಳು ಇಲ್ಲಿದ್ದಾರೆ ಘಟಪ್ರಭಾದಲ್ಲಿ, ಅವರ ಆತ್ಮೀಯ ಸ್ನೇಹಿತರಿದ್ದಾರೆ. ರಾಷ್ಟ್ರೀಯ ಸ್ವಯಂ ಸೇವಕದ ಹಳೆಯ ವ್ಯಕ್ತಿ, ಬಿ ಜೆ ಪಿ ಪಕ್ಷವನ್ನು ಬಲಿಷ್ಠವಾಗಿ ಬೆಳೆಯಲು ಇಂಥ ಒಬ್ಬರ ಘಟಪ್ರಭಾದಲ್ಲಿದ್ದಾರಂದರೆ ಎಲ್ರಿಗೂ ವಿಚಿತ್ರ ಅನಿಸುತ್ತೆ. ಪಾಪ ಬಡತನದಿಂದ ಬಂದವರು ಈಗಲೂ ರೈಲು ಬಸ್ಸಿನಲ್ಲೇನೆ ಅಡ್ಡ ಅಲೆದಾಡ್ತಾರೆ, ಯಾವುದು ವಾಹನ ಸೌಲಭ್ಯ ಇಲ್ಲ. ಅವರು ಭಾಳ ಒಳ್ಳೆಯವರು, ಯಾಕೆಂದರೆ ಅವರಲ್ಲಿ ಒಂದು ನಿಷ್ಕಳಂಕ ಮನಸ್ಸು, ಮೃದು ಭಾವನೆ, ತಕ್ಷಣ ಊರಿನ ವಿಷಯಕ್ಕೆ ಸ್ಪಂದಿಸೋದು. ಯಾರ್ದೋ ಕೆಲಸ ಇರಲಿ ನೋಡಿ, ಈ ಕೆಲಸ ಮಾಡಿಕೊಡಿ ಅಂದರೆ ತಕ್ಷಣ ಬನ್ನಿರಿ, ನಾನು ಹೋಗ್ತೀನಿ ಬೆಂಗಳೂರಿಗೆ, ನನ್ನ ಜೊತೆ ಬನ್ನಿ ಅಂತ. ರಾಮಚಂದ್ರ ಗೌಡ ಮಾಜಿ ಮಂತ್ರಿಗಳು, ಅವರ ಆಪ್ತ ಮಿತ್ರರು ಇವರು, ಸುರೇಶ್ ಕುಮಾರ್ ಅವರ ಮಿತ್ರರು, ಯಡಿಯೂರಪ್ಪ ಅವ್ರ ಜೊತೆ ಬಹಳ ಖಾಸು ಇದ್ರು ಇವರು. ಯಡಿಯೂರಪ್ಪ ಅವರು ರೈಲ್ ಮುಖಾಂತರ ಘಟಪ್ರಭಾಕ್ಕೆ ಬರ್ತಿದ್ರು. ಆವಾಗ ರಾಮಭಾವ್ ಅಟವಲೆ ಅಂತ ಒಬ್ಬರು ನಮ್ಮ ಆರ್ ಎಸ್ ಎಸ್ದವರಿದ್ದರು. ಅವರ ಸಹಪಾಠಿಯಾಗಿ ಈಗಲೂ ಇದ್ದಾರೆ. ಯಾರು ಬಹಳ ನಾವು ದಿನನಿತ್ಯ ನೋಡ್ತಾ ಇರ್ತೀವಿ ಅವರನ್ನ, ಸನ್ಮಾನ್ಯ ಸುರೇಶ್ ಪಾಟೀಲ್ ಅವರೇ. ಸುರೇಶ್ ಪಾಟೀಲ್ ಅವರ ಹೆಸರು ಯಾರಿಗೆ ಗೊತ್ತಿಲ್ಲ ಅಂದ್ರೆ ಇಲ್ಲ. ಭಾರತೀಯ ಜನತಾ ಪಕ್ಷದಲ್ಲಿ ಬಹಳ ಸಕ್ರಿಯ ಕಾರ್ಯಕರ್ತರು, ಮೋರ್ಚಾ ಅಧ್ಯಕ್ಷರೇನೋ ಇದ್ರು, ಸ್ಲಮ್ ಮೋರ್ಚಾದಲ್ಲಿ ಏನೋ ಕೆಲಸ ಮಾಡ್ತಾ ಇದ್ರು. ಆದರೆ ಎಷ್ಟೋ ಸರ್ಕಾರ ಬಂದರು, ವಲಸಿಗರನ್ನ ಅಧಿಕಾರ ಕೊಟ್ಟರು. ಆದರೆ ಮೂಲತಃ ಬಿ ಜೆ ಪಿ ಕಾರ್ಯಕರ್ತರಿಗೆ ಅಲ್ಲಿ ಅಧಿಕಾರ ಸಿಗಲಿಲ್ಲ. ಆ ಅಧಿಕಾರದಿಂದ ಅವರು ಬೆನ್ನು ಹತ್ತಲಿಲ್ಲ. ಸುರೇಶ್ ಪಾಟೀಲ್ ಅವ್ರ ಬಗ್ಗೆ ನಾನು ಹೇಳ್ತಾ ಇದ್ದೀನಿ. ಸುರೇಶ್ ಪಾಟೀಲ್ ಅವರಿಗೆ ನಾನು ಒಂದು ವಿನಂತಿ ಮಾಡ್ತೀನಿ, ಘಟಪ್ರಭಾ ಗ್ರಾಮಕ್ಕೆ ಬಹಳ ಒಳ್ಳೊಳ್ಳೆ ಸೌಲಭ್ಯಗಳನ್ನ ನೀವು ತರ್ಬೋದು.
ಮೂರನೇ ಸೌಲಭ್ಯ ಆಯಿತು. ನಾಲ್ಕನೇ ಸೌಲಭ್ಯ ನೋಡಿ, ಘಟಪ್ರಭಾ ಟ್ರಾಫಿಕ್ ಸಮಸ್ಯೆಯಿಂದ ಬಹಳ ತೊಂದರೆಯಲ್ಲಿದೆ. ಮೇನ್ ಮಾರ್ಕೆಟ್ದಲ್ಲಿ ಹೋಗೋದೊಂದು ಬರೋದೊಂದು. ಯಾಕಂದರೆ ಈಗಾಗಲೇ ನಗರಾಭಿವೃದ್ಧಿ ಇಲಾಖೆಯಿಂದ ಮಾಸ್ಟರ್ ಪ್ಲ್ಯಾನು ಬಂದುಬಿಟ್ಟಿದೆ, ಇಂದು ನಾಳೆ ಆಗುತ್ತೆ. ಆದ ತಕ್ಷಣ ಅದೊಂದು ಸುಧಾರಣೆ ಆಗಬೇಕು. ಐದನೇ ಸಮಸ್ಯೆ ನೋಡಿ, ಘಟಪ್ರಭಾಕ್ಕೆ ಐದನೇ ಸಮಸ್ಯೆ ಅಗ್ನಿಶಾಮಕ ದಳ ಬೇಕು. ತಕ್ಷಣ ಇಲ್ಲಿ ಏನಾದರೂ ಅಗ್ನಿ ಅನಾಹುತ ಆದರೆ ಅವಲಂಬಿತ ಗೋಕಾಕ್ ಫಾಲ್ಸು, ಹುಕ್ಕೇರಿ, ಗೋಕಾಕಕ್ಕೆ ಶುಗರ್ ಫ್ಯಾಕ್ಟ್ರಿ ಘಟಪ್ರಭಾಕ್ಕೆ ಅವಲಂಬಿತರಾಗಬೇಕು. ಅದು ಬರೋಷ್ಟಿನಲ್ಲಿ ಇಲ್ಲಿ ಬೆಂಕಿ ಹತ್ತಿ ನಾಶ ಆಗುತ್ತೆ. ಸರ್ಕಾರಿ ಆಸ್ತಿ ಪಾಸ್ತಿ ಆಗಲಿ, ಸಾರ್ವಜನಿಕರ ಆಸ್ತಿ ಪಾಸ್ತಿ ಆಗಲಿ, ಆ ರಕ್ಷಣೆ ಮಾಡೋಕ್ಕೋಸ್ಕರ ಅಗ್ನಿಶಾಮಕ ದಳ ಘಟಪ್ರಭಾಕ್ಕೆ ಬೇಕು. ಈ ಅಗ್ನಿಶಾಮಕದಿಂದ ಎಷ್ಟೊಂದು ತೊಂದರೆಗಳನ್ನು ನಿವಾರಣೆ ಆಗ್ತವೆ. ಯಾಕಂದರೆ ನಮಗೆ ಬೆಳೆಯುವ, ನಮ್ಮನ್ನು ತುಳಿಯೋ ಹಠವಾದಿಗಳಿದ್ದಾರೆ, ನಮ್ಮನ್ನು ತುಳಿಯೋ ಹಠವಾದಿಗಳಿದ್ದಾರೆ. ಆದರೆ ನಮಗೇನಿದೆ ಹೇಳಿ ನೋಡೋಣ, ದೀರ್ಘವಾಗಿ ಬೆಳೆಯೋ ಚಟ ಇದೆ. ಅದಕ್ಕೋಸ್ಕರ ಈ ಒಂದು ಅನಾನುಕೂಲತೆಯ ಪ್ರಶ್ನೆಗಳು, ಕೆಲವು ಮೂಲಭೂತ ಸೌಲಭ್ಯಗಳು, ಈ ಸೌಲಭ್ಯಗಳಿಂದ ಅನೇಕ ರೀತಿಯ ಘಟಪ್ರಭಾ ನಗರ ಒಂದು ಬೆಳವಣಿಗೆ ರೂಪದಲ್ಲಿ ತಾಳಬೇಕು. ಯಾಕಂದರೆ ಈ ಐದು ಪ್ರಮುಖ ಸೌಲಭ್ಯಗಳಿಂದ ವಂಚಿತ ಆಗಿದ್ದ ಜಗತ್ ಪ್ರಸಿದ್ಧ ಘಟಪ್ರಭಾ ನಗರ. ಈ ಘಟಪ್ರಭಾ ನಗರಕ್ಕೆ ಘಟಪ್ರಭಾ ಅಂತ ಹೆಸರು ಬಂತು. ತಕ್ಷಣ ಕುಡಿಯುವ ನೀರಿನ ಸ್ಪಂದನೆ ಇದೆ, ಪ್ರಮುಖ ಎರಡು ಬೃಹತ್ ಆಸ್ಪತ್ರೆಗಳು ಇವೆ, ಪಶು ವೈದ್ಯಕೀಯ ಆಸ್ಪತ್ರೆ ಇದೆ, ಗ್ರಾಮ ಪಟ್ಟಣ ಪಂಚಾಯಿತಿ ಇದೆ, ಆ ವಿಲೇಜ್ ಅಕೌಂಟೆಂಟ್ ಇದೆ, ಕಂದಾಯ ಇಲಾಖೆ ಕಚೇರಿಗಳಿದ್ದಾವೆ. ಆದರೆ ಮೂಲಭೂತ ಸೌಲಭ್ಯದಲ್ಲಿ ಒಂದು ಪದವಿ ಕಾಲೇಜು, ಆಮೇಲೆ ನಮ್ಮ ಅಗ್ನಿಶಾಮಕ ದಳ, ಸರ್ಕಾರಿ ಆಸ್ಪತ್ರೆ, ಇವು ನನಗೆ ಕಮೆಂಟ್ ಮುಖಾಂತರ ನನ್ನ ನಂಬರ್ ಒನ್ ಚಾನಲ್ನ ವೀಕ್ಷಕರು, ಸಬ್ಸ್ಕ್ರೈಬ್ ಆದವರು ನನಗೆ ಕೇಳ್ತಾ ಇದ್ದಾರೆ. ಇದನ್ನು ಸರ್ಕಾರದ ಕಿವಿಗೆ ಮುಟ್ಟಿಸುವ ಕೆಲಸ ನನ್ನದು. ಇದನ್ನು ದಯವಿಟ್ಟು ಎಲ್ಲರೂ ಗಮನಹರಿಸಿ ಸಾರ್ವಜನಿಕವಾಗಿ ಹೋರಾಟ ಮಾಡೋದಾದರೆ ನಮ್ಮ ಚಾನಲ್ ಮುಖಾಂತರ ನಾವೇ ಮುಂಚೂಣಿಯಲ್ಲಿ ನಿಲ್ತೀವಿ. ಇದನ್ನು ಎಲ್ಲರೂ ಕೂಡಿ ಒಟ್ಟಾಗಿ ನಮ್ಮ ಊರಿಗೆ ಒಳ್ಳೊಳ್ಳೆ ಮಂತ್ರಿಗಳಾಗಿದ್ದಾರೆ, ಒಳ್ಳೊಳ್ಳೆ ಸರ್ಕಾರ ಬಂದಿದೆ, ಎಲ್ಲರೂ ಯಾವುದೇ ಪಕ್ಷ ಭೇದ ಮರೆತು ತಮ್ಮ ತಮ್ಮ ಪಕ್ಷ ಅಧಿಕಾರದಲ್ಲಿದ್ದಾಗ ಆ ಕಾರ್ಯಕರ್ತರು ಆ ಊರಲ್ಲಿ ಇದ್ದೇ ಇರ್ತಾರೆ. ಅವರವರ ಪೈಪೋಟಿಯಿಂದ ನಾವು ಇಲ್ಲಿ ಕೆಲಸ ತರಬೇಕು. ಕಾಂಗ್ರೆಸ್ ಇದ್ದರೆ ಕಾಂಗ್ರೆಸ್ ಕಾರ್ಯಕರ್ತರು ಹೋಗಿ ಕಾಂಗ್ರೆಸ್ ಪಕ್ಷದ ವತಿಯಿಂದ ನನ್ನೂರಿಗೆ ಬೇಕಪ್ಪ ಅಂತ ಪೈಪೋಟಿಯಿಂದ ತರಬೇಕು. ಬಿ ಜೆ ಪಿ ಬಂದ ತಕ್ಷಣ ಬಿ ಜೆ ಪಿಯಿಂದ ತರಬೇಕು. ಜೆ ಡಿ ಎಸ್ ಬಂದರೆ ಜೆ ಡಿ ಎಸ್ ಕಾರ್ಯಕರ್ತರು ಹೋಗಿ ಓಡಾಡಿ ತರಬೇಕು. ಇಲ್ಲಿ ಪಕ್ಷ ಭೇದ ಮರೆತು ತರಬೇಕು. ಯಾಕಂದರೆ ನಮ್ಮ ಘಟಪ್ರಭಾ ಸುತ್ತಮುತ್ತಲಿನ ಹಳ್ಳಿಗಳು ಸಾಕಷ್ಟಿವೆ. ಇದು ಒಂದು ಕೇಂದ್ರ ಸ್ಥಾನ ಆಗಿಬಿಟ್ಟಿದೆ, ರೈಲು ನಿಲ್ದಾಣ ಇದೆ. ಅದೃಷ್ಟವಶಾತ್ ಇನ್ನು ಕೆಲವು ದಿನಗಳಲ್ಲಿ ಇಲ್ಲಿ ವಿಮಾ ವಿಮಾನ ನಿಲ್ದಾಣ ಆಗಬಹುದು ಅಂತ ನನಗೆ ಅನ್ನಿಸ್ತಾ ಇದೆ. ಈಗ ನೋಡಿ, ಸುವರ್ಣಸೌಧ ಘಟಪ್ರಭಾ ಸಾರಿ ಗ ಸುವರ್ಣಸೌಧ ಬೆಳಗಾವಿಯಲ್ಲಿ ಕಟ್ಟಿದ್ದಾರೆ. ಇನ್ನು ಕೆಲವೇ ದಿನಗಳಲ್ಲಿ ಕೆಲವು ಮುಖ್ಯ ಮುಖ್ಯ ಕಾರ್ಯಾಲಯಗಳು, ದೊಡ್ಡ ದೊಡ್ಡ ಅಧಿಕಾರಿಗಳು, ಹಿರಿಯ ಅಧಿಕಾರಿಗಳು ಸುವರ್ಣಸೌಧಕ್ಕೆ ಬಂದುಬಿಟ್ರೆ ಆ ಬೆಂಗಳೂರಿನಲ್ಲಿರುವಂಥ ಕಗ್ಗಂಟಿನ ಪರಿಸ್ಥಿತಿ ನಾವು ಎದುರಿಸ್ತಾ ಇರುವಂಥ ಆ ಅಧಿಕಾರಿಗಳ ಕಚೇರಿಗಳನ್ನು ಸುವರ್ಣಸೌಧಕ್ಕೆ ಶಿಫ್ಟ್ ಮಾಡಿದರೆ ನಿರಾಳವಾಗಿರ್ತೀವಿ ನಾವು. ಎಂಟತ್ತು ಜಿಲ್ಲಾದವರು ನಮಗೆ ಎರಡು ಮೂರು ತಾಸಿನಲ್ಲಿ ಹೋಗಿ ನಮ್ಮ ಕೆಲಸ ಮಾಡ್ಕೊಂಡ್ಬರ್ಬೋದು. ಬೆಂಗಳೂರು ನಮಗೆ ಭಾಳ ದೂರ ಆಗ್ತಾ ಇದೆ, ಸಮಯನೂ ವ್ಯರ್ಥ ಆಗ್ತಾ ಇದೆ, ಹಣಕಾಸಿನ ದುಡ್ಡು ವ್ಯರ್ಥ ಆಗ್ತಾ ಇದೆ. ಅದಕ್ಕಾಗಿ ಇದೊಂದು ಮೂಲಭೂತ ಸೌಲಭ್ಯ ಸುವರ್ಣಸೌಧದಲ್ಲಿ ಒಂದು ಒಳ್ಳೊಳ್ಳೆ ಅಧಿಕಾರಿಗಳು ಬಂದುಬಿಟ್ರೆ ನಮ್ಮ ಕೂಗನ್ನು ಸ್ಪಂದನೆ ಮಾಡಲಿಕ್ಕೆ, ನಮ್ಮ ಕೂಗಿನ ಅಹವಾಲನ್ನು ತಿಳಿಸಲಿಕ್ಕೆ ನಮಗೆ ಸುವರ್ಣಸೌಧ ಸಮೀಪ ಆಗುತ್ತೆ. ಅದಕ್ಕೆ ಸಾರ್ವಜನಿಕರು ಈ ನಮ್ಮ ನಂಬರ್ ಒನ್ ಚಾನಲ್ಗೆ ಎಲ್ಲರೂ ಬೆಂಬಲ ಕೊಡಿ. ನೀವು ನಮಗೆ ಬೆಂಬಲ ಕೊಟ್ಟರೆ ನಾವು ನಿಮ್ಮ ಮುಂಚೂಣಿಯಲ್ಲಿರ್ತೀವಿ, ನಾವೇ ಕ್ಯಾಪ್ಟನ್ ಆಗಿ ಬರ್ತೀವಿ. ನಮಗೆ ನಿಮ್ಮ ಸಲಹೆ ಸೂಚನೆಗಳನ್ನ ನೀಡಿ ಒಂದು ಒಳ್ಳೆಯ ಅತ್ಯುತ್ತಮ ಒಂದು ನಗರವನ್ನಾಗಿ ಇದನ್ನು ಬೆಳೆಸೋಣ. ನಮ್ಮ ಹಿರಿಯರು ಹಾಕಿಕೊಟ್ಟಂಥ ಮಾರ್ಗದರ್ಶನದಂತೆ ನಾವು ನಡೆಯೋಣ. ಯಾಕೆಂದರೆ ನಮ್ಮ ಹಿರಿಯರು ಭಾಳ ಪ್ರಯತ್ನ ಪಟ್ಟರು. ಘಟಪ್ರಭಾಕ್ಕೆ ಪೊಲೀಸ್ ಠಾಣೆ ಇದ್ದಿರಲಿಲ್ಲ, ಘಟಪ್ರಭಾಕ್ಕೆ ಪೋಸ್ಟ್ ಆಫೀಸ್ ಇದ್ದಿರಲಿಲ್ಲ, ಘಟಪ್ರಭಾಕ್ಕೆ ಪ್ರಾಥಮಿಕ Kannada ಶಾಲೆ ಇದ್ದಿರಲಿಲ್ಲ, ಘಟಪ್ರಭಾಕ್ಕೆ ರೈಲು ನಿಲುಗಡೆ ಆಗುವಂಥ ಪರಿಸ್ಥಿತಿ ತಂದವರು ಯಾರು? ಆ ಮಹಾನುಭಾವರ ಹೆಸರನ್ನು ನಾವೆಲ್ಲ ಮರೆತು ಬಿಟ್ಟಿದ್ದೀವಿ. ಶೆಟ್ಟಪ್ ಮಾಸ್ತರ್ ಅಂತ ಇದ್ದರು ಕಾಡದವರು, ಅವರು ಮುಲ್ಕಿಯಲ್ಲಿ ಪಾಸಾಗಿದ್ದರು. ಆವಾಗ ಏಳನೇ ಕ್ಲಾಸ್ನಲ್ಲಿ ಮುಲ್ಕಿ ಅಂದರೆ ಬಹಳ ದೊಡ್ಡ ಪದವೀಧರ ಘಟಪ್ರಭಾದಲ್ಲಿ. ಒಬ್ಬನು ಊರಲ್ಲಿದ್ದರೆ ಅವರು ಆವಾಗ ಎರಡು ನಯಾ ಪೈಸೆ ಪೋಸ್ಟ್ ಕಾರ್ಡ್ ಇತ್ತು, ನಂಗೆ ಗೊತ್ತಿದೆ. ಆ ಎರಡು ನಯಾ ಪೈಸೆ ಪೋಸ್ಟ್ ಕಾರ್ಡ್ದಿಂದ ಹಿರಿಯ ಹಿರಿಯ ಅಧಿಕಾರಿಗಳಿಗೆ ಪತ್ರ ಬರೆದು ಎಚ್ಚರಿಸಿ ಇಲ್ಲಿ ಘಟಪ್ರಭಾಕ್ಕೆ ಪೊಲೀಸ್ ಠಾಣೆ ತಂದರು, ಅಂಚೆ ಕಚೇರಿ ತಂದರು, ಸಿಂಡಿಕೇಟ್ ಬ್ಯಾಂಕ್ ತಂದರು, ನ್ಯಾಷನಲೈಸು, ಇಂಥವೆಲ್ಲ ಆಧುನಿಕ ಕೆಲಸ, ಅದ್ಭುತ ಕೆಲಸಗಳನ್ನ ಮಾಡಿದರು. ಅವರೆಲ್ಲ ನಾವು ಇವತ್ತು ನೆನೆಸಬೇಕು. ಅವರ ಹೆಸರುಗಳನ್ನ ಸಹಿತ ಯಾವ ಮಾರ್ಗದಲ್ಲಿಯೂ ಸಹಿತ ನಾವು ಇಟ್ಟಲಿಲ್ಲ. ಅದನ್ನು ಪಟ್ಟಣ ಪಂಚಾಯಿತಿ, ಗ್ರಾಮ ಪಂಚಾಯಿತಿಯವರು ವಿಶೇಷವಾಗಿ ಇದರ ಬಗ್ಗೆ ವಿಚಾರ ಮಾಡಬೇಕು. ಇದು ghataprabha ನಗರಕ್ಕೆ ಎಲ್ಲರೂ ನೀವು ಬೆಂಬಲ ಕೊಟ್ಟರೆ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಮಾಡೋಣ. ಈ ನಮ್ಮ ನಂಬರ್ ಒನ್ ಚಾನಲ್ಗೆ ತಕ್ಷಣ ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆದರೆ ಎಲ್ಲರೂ ಕೂಡಿ ಒಟ್ಟಿಗೆ ಒಂದು ಅಭಿಯಾನ ಪ್ರಾರಂಭ ಮಾಡೋಣ. ಅದಕ್ಕೋಸ್ಕರ ಒಂದು ವಾಣಿ ಇದೆ ನೋಡಿ, ನಿರಂತರ ವಾದಿಸುವವರ ಜೊತೆ ರಹಸ್ಯ ಹೇಳಬಾರದಂತೆ. ನೋಡಿ ಎಷ್ಟು ಚೆನ್ನಾಗಿದೆ. ನಿರಂತರ ವಾದಿಸುವವರ ಮುಂದೆ ರಹಸ್ಯಗಳನ್ನು ಹೇಳಬಾರದಂತೆ, ವಾದಿಸುವವರ ಹತ್ತಿರ ಪ್ರತಿವಾದ ಮಾಡಬಾರದಂತೆ, ವಾದಿಸುವವರ ಹತ್ತಿರ ಪ್ರತಿವಾದ ಮಾಡಬಾರದಂತೆ, ಬುದ್ಧಿವಂತರ ಹತ್ತಿರ ಸ್ಪರ್ಧೆಗೆ ಇಳಿಯಬಾರದು, ಎಲ್ಲ ಬಿಟ್ಟವರ ಹತ್ತಿರ ಜಗಳವಾಡಬಾರದು. ನೋಡಿ, ಬುದ್ಧಿವಂತರ ಹತ್ತಿರ ಸ್ಪರ್ಧೆಗೆ ಇಳಿಬಾರದು, ಎಲ್ಲ ಬಲ್ಲವರ ಹತ್ತಿರ ಜಗಳ ಆಡಬಾರದು. ಇದೆಂಥ ವಾಣಿ ಇದೆ. ನಾವೆಲ್ಲರೂ ಒಟ್ಟಾಗಿ ಒಂದು ನಿರಂತರ ಜ್ಯೋತಿಯಾಗಿ ಘಟಪ್ರಭಾಕ್ಕೆ ನಾವು ಕರ್ಮಭೂಮಿಯಲ್ಲಿ ಹುಟ್ಟಿದ್ದೀವಿ. ನನ್ನ ಊರಿಗೆ ನಂದೇನು ಕೊಡುಗೆ ಅನ್ನೋ ಮನೋಭಾವನೆಯಿಂದ ನಾವು ಮುನ್ನೋಗೋಣ.
ಪದವಿ ತಗೊಂಡಿದ್ದಾರೆ, ಎಷ್ಟೆಷ್ಟು ಇಂಜಿನಿಯರಿಂಗ್ ಆಗಿದ್ದಾರೆ, ಜಡ್ಜ ನ್ಯಾಯಾಧೀಶರಾಗಿದ್ದಾರೆ, ಪ್ರಮುಖ ವಕೀಲರಿದ್ದಾರೆ, ಅನುಭವಿಕ ವೈದ್ಯರಿದ್ದಾರೆ, ದೊಡ್ಡ ದೊಡ್ಡ ಹುದ್ದೆ ಪದವಿ ಪಿ ಎಚ್ ಡಿ ಎಲ್ಲ ತಗೊಂಡವರಿದ್ದಾರೆ, ತಾಂತ್ರಿಕತೆಯಲ್ಲಿ ಅತ್ಯಾಧುನಿಕ ಪದವಿಗಳನ್ನ ಪಡೆದವರಿದ್ದಾರೆ. ಅದಕ್ಕಾಗಿ ಎಲ್ಲರೂ ಒಟ್ಟಾಗಿ ಕೂಡಿ ಘಟಪ್ರಭಾ ಒಂದು ಮತ್ತೆ ಜಗತ್ತು ಪ್ರಸಿದ್ಧ ನಗರಕ್ಕೆ ಹೆಸರುವಾಸಿ ಆಗಲೇಬೇಕು ಅನ್ನೋ ಮನೋಭಾವನೆಯಿಂದ ನಾವೆಲ್ಲರೂ ಕೂಡಿ ಈ ಅಭಿಯಾನ ಪ್ರಾರಂಭ ಮಾಡೋಣ. ಅದಕ್ಕಾಗಿ ನಿಮ್ಮನ್ನು ಕೈ ಮುಗಿದು ಕೇಳ್ತೇನೆ, ನನ್ನ ನಂಬರ್ ಒನ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನಮ್ಮ ಜೊತೆ ಕೈ ಜೋಡಿಸಿ ಈ ಅಭಿಯಾನ ಪ್ರಾರಂಭಕ್ಕೆ ಚಾಲನೆ ನೀಡೋಣ. ನಮಸ್ಕಾರ ಬಂಧುಗಳೇ.